ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ತಿರುಪತಿಗೆ. ನಾನು ನಿನ್ನೆ ರಾತ್ರಿ ಎಂಟು ಗಂಟೆ ಹೊರಟು ಮಧ್ಯರಾತ್ರಿ ಒಂದು ಗಂಟೆ ಅಷ್ಟರಲ್ಲೇ ಬಂದಿದ್ದೀನಿ, ತಿರುಪತಿ ರೀಚ್ ಆಗಿದ್ದೀನಿ. ಯಾಕಂದರೆ ಅಷ್ಟು ಬೇಗ ಬಂದಿರೋದು, ನಾನು ಸ್ಪೆಷಲ್ ಎಂಟ್ರಿ ಟಿಕೆಟ್ ಏನು ಬುಕ್ ಮಾಡ್ಕೊಂಡಿಲ್ಲ, ಇಲ್ಲಿ ಬಂದೇ ತೊಗೊಂಡಿರೋದು. ಸರ್ವದರ್ಶನ ಟಿಕೆಟ್ ಅಂತ ಸಿಗುತ್ತಲ್ಲ, ಅದನ್ನು ತೊಗೊಂಡಿರೋದು. ಅದು ನನಗೆ ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಸಿಕ್ಕಿದೆ. ಅದಕ್ಕೆ ಒಂದಿನ ಇಲ್ಲೇ ಸ್ಟೇ ಆಗಬೇಕು, ಅದಕ್ಕೆ ಇಲ್ಲೇ ಬೆಟ್ಟದ ಕೆಳಗೆ ಒಂದು ರೂಮ್ ಮಾಡ್ಕೊಂಡು ಸ್ಟೇ ಆಗಿದ್ದೀನಿ. ರೂಮ್ನೆಲ್ಲ ಆಮೇಲೆ ತೋರಿಸ್ತೀನಿ ಎಷ್ಟಾಯಿತು ರೂಮ್ಗಂತೆಲ್ಲ. ನಿನ್ನೆ ನೈಟ್ ಬೆಟ್ಟದ ಮೇಲೆ ಹೋಗಿ ಬಿಟ್ಟಿಲ್ಲ, ಕ್ಲೋಸ್ ಮಾಡಿದರು. ಹನ್ನೆರಡು ಗಂಟೆಗೇನೋ ಕ್ಲೋಸ್ ಆಗುತ್ತೆ, ಬೆಳಗ್ಗೆ ಮತ್ತೆ ನಾಲ್ಕು ಗಂಟೆಗೇನೋ ಓಪನ್ ಆಗೋದು ಅಂತ ಹೇಳಿದರು. ಅದಕ್ಕೆ ಇಲ್ಲೇ ಕೆಳಗೆ ರೂಮ್ ಮಾಡ್ಕೊಂಡಿದ್ವಿ. ಇಲ್ಲೇ ಕ್ಲೋಸ್ ಆಗಿತ್ತು ನಿನ್ನೆ. ಇಲ್ಲಿ ಮುಂದ್ಗಡೆ, ಇಲ್ಲಿಂದ ಮುಂದೆ ಚೆಕ್ ಪೋಸ್ಟ್ ಇರುತ್ತೆ. ಬೆಳಗ್ಗೆ ಐದು ಗಂಟೆಗೆ ಓಪನ್ ಆಗಿರುತ್ತೆ. ಸ್ವಲ್ಪ ಮನ್ಕೊಂಡ್ವಿ, ನಿದ್ದೆ ಮಾಡಿ ಎದ್ದು ಇವಾಗ ಒಂದು ಒಂಬತ್ತು ಗಂಟೆ ಆಗಿದೆ. ಇವಾಗ ಇಲ್ಲಿ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಡಬೇಕು. ಇಲ್ಲಿ ಮೂರು ಕಡೆ ಕೊಡ್ತಾರೆ ಸರ್ವದರ್ಶನ ಟಿಕೆಟು. ಎನಿ ಟೈಮ್ ಕೊಡ್ತಿದ್ದಾರೆ ಇವಾಗ, ಮುಂಚಿನ ಥರ ಎಲ್ಲ ಇಲ್ಲ. ಎಲ್ಲ ಖಾಲಿ ಆಯ್ತು ಅಂದರೆ ನೆಕ್ಸ್ಟ್ ಡೇದು ಕೊಡ್ತಾಯಿದ್ರು. ಇವತ್ತಿದ್ದು ಖಾಲಿಯಾಗಿತ್ತು, ಅದಕ್ಕೆ ನಂಗೆ ನೆಕ್ಸ್ಟ್ ಡೇದು ಕೊಟ್ಟರು. ಇಲ್ಲಿಂದ ಒಂದು ಅರ್ಧ ಗಂಟೆ ಇದೆ. ಇವಾಗ ಬೆಟ್ಟದ ಮೇಲೆ ಹೋಗಿ ಊಟ ಮಾಡಿಕೊಂಡು, ಟೆಂಪಲಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಒಂದು ಇದು ಯಾವುದೋ ಒಂದು ನೋಡೋಕ್ಕಿದೆ ನೋಡಿ, ಇದು ಶ್ರೀವಾರಿ ಮೆಟ್ಟು ಮತ್ತು ರಾಕ್ ಗಾರ್ಡನ್ ನೋಡೋಕ್ಕಿದೆ. ಅವೆರಡು ನೋಡಿಕೊಂಡು ಮತ್ತೆ ರಿಟರ್ನ್ ರೂಮಿಗೆ ಬರೋದು. ರೂಮಿಗೆ ಬಂದು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಮತ್ತೆ ಬೆಟ್ಟಕ್ಕೆ ಹೋಗಿ ಸ್ಟೇ ಮಾಡಬೇಕು. ಯಾಕಂದರೆ ನನಗೆ ಮೂರು ಗಂಟೆಗೆ ದರ್ಶನ ಇರೋದ್ರಿಂದ ಒಂದು ಗಂಟೆಗೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಳ್ಬೇಕಾಗತ್ತೆ. ಒಂದು ಗಂಟೆಗೆ ಹೋಗಿ ಕ್ಯೂವಲ್ಲಿ ನಿಂತ್ಕೊಳ್ಬೇಕಂದ್ರೆ ಇಲ್ಲಿ ಬಿಡಲ್ಲ ಒಳಗೆ, ಹನ್ನೆರಡು ಗಂಟೆ ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೇ ನೈಟ್ ಒಂದು ಒಂಬತ್ತು ಗಂಟೆಗೆ ಮೇಲೆ ಹೋದರೆ ಊಟ ಎಲ್ಲ ಮಾಡ್ಕೊಂಡು ಒಂಬತ್ತು ಗಂಟೆ ಮೇಲೆ ಹೋಗಿ ಮತ್ತು ದರ್ಶನ ಮಾಡ್ಕೊಂಡು ಕೆಳಗೆ ಬರೋದು ಅಂತ ಪ್ಲ್ಯಾನು. ಇದು ರಾಕ್ ಗಾರ್ಡನ್ನು ಪಾರ್ಕಿಂಗು. ಇಲ್ಲೇನು ನೋಡಲ್ಲ, ಇಲ್ಲಿ ಹೊರಗಿಂದನೇ ಕಾಣಿಸುತ್ತೆ, ಅಷ್ಟೊಂದು ಚೆನ್ನಾಗೇನಿಲ್ಲ. ಇಲ್ಲಿಂದ ಶ್ರೀವಾರಿ ಮೆಟ್ಟಿಗೆ ಹೋಗಬೇಕು. ಇಲ್ಲಿಂದ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಇದೆ, ಹೋಗಬೇಕು. ಮತ್ತು ರೂಮೆಲ್ಲ ಹೆಂಗಿದೆ ಅಂತ ನೆಕ್ಸ್ಟು ಕೆಳಗೆ ಹೋಗ್ಬಿಟ್ಟು ತೋರಿಸ್ತೀನಿ ಹೆಂಗಿದೆ ಅಂತ. ಇದು ಚೆನ್ನಾಗಿದೆ, ಪರವಾಗಿಲ್ಲ, ಅಂಥದ್ದೇನಿಲ್ಲ. ಶ್ರೀವಾರಿ ಮೆಟ್ಟೊಂದು ಹೆಂಗಿದೆ ನೋಡಬೇಕು. ಲಾಸ್ಟ್ ಟೈಮ್ ಬಂದಾಗ ನೋಡೋಕ್ಕಾಗಿರಲಿಲ್ಲ, ನಾವು ಟಿ ಟಿ ಮಾಡ್ಕೊಂಡು ಬಂದಿದ್ದರಿಂದ. ಅವ್ರು ಎಲ್ಲಿಗೂ ಕರ್ಕೊಂಡೋಗಿಲ್ಲ, ಟೆಂಪಲ್ಗೆ ಕರ್ಕೊಂಡೋದ್ರು, ಮನೆ ಕರ್ಕೊಂಡೋದ್ರು ರಿಟರ್ನು. ಹಾಗಾಗಿ ಏನು ನೋಡಿರಲಿಲ್ಲ. ಇವಾಗ ನೋಡೋಣ. ಇವಾಗ ಶ್ರೀವಾರಿ ಮೆಟ್ಟು ಬಂದಿದ್ದೀನಿ, ತುಂಬಾ ಜನ ಇದ್ದಾರೆ ಇಲ್ಲಿ. ಇಲ್ಲಿಂದ ತಿರುಮಲ ಟೆಂಪಲ್ ಬೇರೆ ಕಾಣಿಸುತ್ತೆ, ನೋಡೋಣ ಹೆಂಗಿದೆ ಅಂತ. ತುಂಬ ಜನ ಇದ್ದಾರೆ. ಅಲ್ಲಿ ಆ ಬ್ಯಾನರ್ ಇದೆಯಲ್ಲ, ಅದ್ರ ಕೆಳಗಡೆನೇ ಇದೆ ದೇವ್ರದ್ದು ಪಾದ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಇದೆ, ಹೂವೆಲ್ಲ ಹಾಕಿದಾರಲ್ಲ ಅಲ್ಲೇ. ತಡೀರಿ ತೋರಿಸ್ತೀನಿ, ನೋಡೋಣ. ಇಲ್ಲಿಂದ ಟೆಂಪಲ್ ಕಾಣಿಸುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಟೆಂಪಲ್ಲು, ತಿರುಮಲ ಟೆಂಪಲ್ಲು. ಇವಾಗ ಶ್ರೀವಾರು ಇವರೆಲ್ಲ ಆಚೆಗಡೆ ಹೋದರೆ ನಾನು ತೋರಿಸ್ಬೋದು. ಇದೆ ನೋಡಿ ವೆಂಕಟರಮಣ ಸ್ವಾಮಿ ಪಾದ. ಫಸ್ಟೇನೋ ಇಲ್ಲೇ ಪಾದ ಇಟ್ಟಿದ್ದಂತೆ ತಿರುಮಲ ಬಂದಾಗ, ಹಾಗಾಗಿ ಇದನ್ನು ಶ್ರೀವಾರಿ ಮೆಟ್ಟು ಅಂತ ಕರೀತಾರೆ. ಇದನ್ನು ನೋಡಿಕೊಂಡು ರಿಟರ್ನು ಹೋಗೋದಷ್ಟೇ, ಮತ್ತೆ ಬೇರೆ ಏನು ಪ್ಲ್ಯಾನ್ ಇಲ್ಲ. ಇವಾಗ ರೂಮಿಗೆ ಹೋಗಿ ಸ್ಟೇ ಆಗಬೇಕು. ಮಧ್ಯ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ, ತಿರುಪತಿ ಫುಲ್ ಹೋಲ್ ಸಿಟಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೈಟ್ ಆಗಿದ್ರೆ ಸಖತ್ತಾಗ್ತಿತ್ತು, ಇವಾಗಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ಸುತ್ತೆ. ನೋಡೋಣ ಹೆಂಗಿದೆ ಅಂತ.
ಇಲ್ಲಿಂದ ತಿರುಮಲ ಬೆಟ್ಟನೂ, ಬೆಟ್ಟ ಅಲ್ಲ ಸಾರಿ, ತಿರುಮಲ ಟೆಂಪಲ್ ತೋರಿಸ್ತೀನಿ ನೋಡಿ, ಕಾಣಿಸುತ್ತೆ ಅಲ್ಲಿ ಗೋಲ್ಡ್ ಕಲರಲ್ಲಿ ಕಾಣಿಸುತ್ತಲ್ಲ, ಅದೇ ತಿರುಮಲ ಟೆಂಪಲ್ಲು. ನೈಟ್ ನಾವು ಅಲ್ಲೇ ದರ್ಶನ ಮಾಡಬೇಕು. ಇಲ್ಲಿಂದ ರಿಟರ್ನ್ ಹೊರಟು ಅಲ್ಲಿ ದರ್ಶನ ಮಾಡ್ಕೊಳ್ಳೋದು ಅಷ್ಟೇ. ಎಷ್ಟು ಜನ ಇದ್ದಾರೆ ನೋಡಿ, ತುಂಬಾ ಜನ ಇರ್ತಾರೆ ಇಲ್ಲಿ, ಎಷ್ಟು ಜನ ಇಲ್ಲಿ. ಮತ್ತು ಇನ್ನು ಎಂಟ್ರಿ ಟಿಕೆಟು ಅದೆಲ್ಲ ಏನಿಲ್ಲ, ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸ್ವಲ್ಪ ಪರ್ಚೇಸ್ ಮಾಡೋರಿಗೆ ಅಂಗಡಿ ಗಿಂಗಡಿ ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ ಪ್ಲೇಸ್. ತುಂಬ ಅಂದರೆ ಕಾಡು ಮಧ್ಯೆ ಇದೆ ಒಂಥರ, ತುಂಬಾ ಕೂಲಾಗಿದೆ. ತಿರುಪತಿಲಿ ತುಂಬ ಸೆಕೆ ಇದೆ, ಇಲ್ಲಿ ಮಾತ್ರ ತುಂಬ ಕೂಲಾಗಿದೆ. ಆರಾಮಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಈವ್ನಿಂಗೆಲ್ಲ ಬಂದರೆ ಆರಾಮಾಗತ್ತೆ. ಇಲ್ಲ ಲೇಟ್ ಇಲ್ಲ ಅಂದರೆ ಮಾರ್ನಿಂಗ್ ಬೇಗ ದರ್ಶನ ಆದರೆ ಇಲ್ಲಿಗೆ ಈವ್ನಿಂಗ್ ತನಕ ಇಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಚೆನ್ನಾಗತ್ತೆ. ಇಲ್ಲಿ ನೋಡಿ ಹೋಲ್ ಸಿಟಿ ಹೆಂಗೆ ಕಾಣಿಸುತ್ತೆ, ನೈಟ್ ಫುಲ್ಲು ಲೈಟ್ ಹಾಕಿರ್ತಾರಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಟೈಮ್ ನಾವು ಟಿ ಟಿಯಲ್ಲಿ ಬಂದಾಗ ಇಲ್ಲಿ ನೋಡಿದ್ದು, ತುಂಬಾ ಲೈಟಾಗಿ ಚೆನ್ನಾಗಿತ್ತು. ನೈಟ್ ಅಷ್ಟೇ ನೋಡೋಕ್ಕಾಗಿದ್ದು. ಮತ್ತು ನೈಟ್ ಇವತ್ತು ನೈಟ್ ಒಂದು ಸಲ ರಿಟರ್ನ್ ಹೋಗುವಾಗ ನೋಡ್ಕೊಂಡು ಹೋಗ್ಬೇಕು. ನಾವು ರೂಮ್ ತೋರಿಸ್ತೀನಿ ನೋಡಿ, ಇದೇ ರೂಮಲ್ಲಿ ನಾವು ಸ್ಟೇ ಆಗಿದ್ದು. ನೈಟು ಎರಡು ಗಂಟೆಗೆ ಬಂದಾಗ ಇಲ್ಲೇ ಸ್ಟೇ ಆಗಿದ್ವಿ. ಬೆ ತುಂಬ ಲಾಡ್ಜು ಹುಡ್ಕಾಡಿದ್ವಿ, ಎಲ್ಲೂ ಕಮ್ಮಿ ಸಿಕ್ಕಿಲ್ಲ, ಮತ್ತು ನೀಟಾಗಿರೋದು ಸಿಕ್ಕಿಲ್ಲ. ರೂಮ್ ನೋಡಿ ಹೆಂಗೆ ನೀಟಾಗಿದೆ. ಖಾಲಿ ಎರಡು ಸಾವಿರಕ್ಕೆ ಐದು ಜನರಿಗೆ ಕೊಟ್ಟರು ಇವರು. ಟೈಮಿಂಗ್ ಸ್ವಲ್ಪ ಕಮ್ಮಿನೇ, ನೈಟ್ ಎರಡು ಗಂಟೆಯಿಂದ, ನಿನ್ನೆ ನೈಟ್ ಎರಡು ಗಂಟೆಯಿಂದ ಇವತ್ತು ನೈಟು ಒಂಬತ್ತು ಗಂಟೆ ತನಕ ಅಷ್ಟೇ ಕೊಟ್ಟಿದ್ದಾರೆ ಇವರು. ಅಷ್ಟಕ್ಕೆ ಎರಡು ಸಾವಿರ ತೊಗೊಂಡಿದ್ದಾರೆ. ಬೇರೆ ಎಲ್ಲ ಕಡೆನೂ ಅಷ್ಟೇ ಕೇಳಿದರು, ಜಾಸ್ತಿ ಹೇಳಿದರು. ಎರಡೆರಡು ಎರಡೂವರೆ ಸಾವಿರ, ನಾಲ್ಕು ಸಾವಿರ ಹಿಂಗೆ ಬಾಯಿ ಬಂದ ರೇಟೆಲ್ಲ ಹೇಳ್ತಾಯಿದ್ರು. ಒಬ್ಬರು ಕನ್ನಡದವ್ರು ಸಿಕ್ಕಿದ್ರು, ಅವ್ರು ಸ್ವಲ್ಪ ಕಮ್ಮಿಗೆ ಮಾಡಿಸಿ, ಕನ್ನಡ ಬರ್ತಾಯಿತ್ತು ಅವರಿಗೆ, ಸ್ವಲ್ಪ ಕಮ್ಮಿಗೆ ಮಾಡಿಸಿ ಕೊಟ್ಟರು ನಮಗೆ. ಚೆನ್ನಾಗಿತ್ತು ರೂಮ್ ಮಾತ್ರ. ಹೆಂಗಿದೆ ನೋಡಿ, ಎ ಸಿ ಏನು ಇರಲಿಲ್ಲ, ಎ ಸಿ ಏನು ಕೊಟ್ಟಿಲ್ಲ ಅವರು, ನಾರ್ಮಲ್ ಅಷ್ಟೇ, ಎ ಸಿ ಆಫ್ ಮಾಡಿದರು. ಟಾಪಲ್ಲಿದೆ, ಇಲ್ಲಿಂದ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇವಾಗ ಇಲ್ಲಿ ಬಂದಿದ್ದೀನಿ ಟೆಂಪಲ್ಗೆ. ಬೆಳಗ್ಗೆ ಬಿಡಲ್ಲ ಅಲ್ವಾ ಇಲ್ಲಿ, ಅಂದರೆ ನನಗೆ ನಾಳೆ ಬೆಳಗ್ಗೆ ಮೂರು ಗಂಟೆಗೆ ಇರೋ ದರ್ಶನ, ಮೇಲೆ ಬರೋಕ್ಕಾಗಲ್ಲ. ಅದಕ್ಕೆ ಇವಾಗಲೇ ಒಂಬತ್ತು ಗಂಟೆಗೆ ಹೊರಟಿದ್ದೀನಿ ಕೆಳಗಿಂದ. ಬರುವಾಗ ಒಂದು ಹನ್ನೊಂದು ಗಂಟೆ ಆಗಿದೆ. ಊಟ ಎಲ್ಲ ಕೆಳಗೆ ಮಾಡ್ಕೊಂಡು ಬಂದ್ವಿ. ಇವಾಗ ಇಲ್ಲೇ ಟೆಂಪಲ್ ಹತ್ರ ಎಲ್ಲ ಲಾಸ್ಟ್ ಟೈಮ್ ಬಂದಾಗ ಏನೂ ನೋಡೋಕ್ಕಾಗಿರಲಿಲ್ಲ. ಟಿ ಟಿ ಮಾಡ್ಕೊಂಡು ಬಂದಿದ್ದು, ಅವ್ರು ಜಸ್ಟ್ ಒಳಗೆ ಬಿಟ್ಟರು, ತೋ ದೇವ್ರ ದರ್ಶನ ಮಾಡ್ಕೊಂಡ್ವಿ, ರಿಟರ್ನ್ ಹೋದ್ವಿ. ಈ ಸಲ ಹಾಗಿಲ್ಲ, ಸ್ವಲ್ಪ ಟೈಮ್ ಇದೆಯಲ್ಲ ನಮಗೆ, ಹೆಂಗೂ ರೂಮ್ ಗಿಮ್ ಏನು ಮಾಡೋಕ್ಕಾಗಲ್ಲ, ಕಾರಲ್ಲೇ ಸ್ಟೇ ಆಗಬೇಕು ಮೂರು ಗಂಟೆ ತನಕ. ಅದಕ್ಕೆ ಸ್ವಲ್ಪ ಓಡಾಡ್ತಿದ್ದೀವಿ. ಓಡಾಡ್ಕೊಂಡು ಎದುರುಗಡೆ ಎಲ್ಲ ಒಂದು ಸ್ವಲ್ಪ ಫೋಟೋ ತಗೊಂಡು, ಲಾಸ್ಟ್ ಟೈಮ್ ಎದುರುಗಡೆ ಹೆಂಗಿದೆ ಅಂತ ನೋಡೇ ಇರಲಿಲ್ಲ, ಸೀದಾ ಬಂದ್ವಿ, ಹೊರಗೆ ಲಡ್ಡು ತಗೊಂಡು ಹೋಗ್ತಾ ಇದ್ದಿದ್ದಷ್ಟೇ. ಇವತ್ತು ಸ್ವಲ್ಪ ಇಲ್ಲೆಲ್ಲ ಓಡಾಡ್ಕೊಂಡು ಏನೇನಿದೆ ನೋಡಿಕೊಂಡು ರಿಟರ್ನ್ ಹೋಗಬೇಕು. ಬೆಳಗ್ಗೆ ರಿಟರ್ನ್ ಹೋಗೋದು, ಊರಿಗೆ ರಿಟರ್ನ್ ಹೋಗೋದು. ಇಲ್ಲಿಂದ ಊರಿಗೆ ಹೋಗಲ್ಲ, ಡೈ ಮಂತ್ರಾಲಯ ಹೋಗಿ ಮಂತ್ರಾಲಯದಿಂದ ಬೆಂಗಳೂರು ಬಂದು ಬೆಂಗಳೂರಿಂದ ಊರಿಗೆ ಹೋಗಬೇಕು ರಿಟರ್ನು. ಅಷ್ಟೇ ಪ್ಲ್ಯಾನ್ ಇರೋದು. ನೋಡೋಣ, ಬೆಳಗ್ಗೆ ನಂಗೆ ದರ್ಶನ ಆಗುವಾಗ ಒಂದು ಐದುವರೆ ಆಗತ್ತೆ.
ಇನ್ನು ತಿಂಡಿ ಗಿಂಡಿ ತಿನ್ಕೊಂಡು ಹೊರಡೋ ತನಕ ಎಂಟು ಗಂಟೆ ಅಂತೂ ಆಗುತ್ತೆ. ಬೆಟ್ಟದಿಂದ ಕೆಳಗಿಳಿಯೋಕ್ಕೆ ತುಂಬ ಟೈಮ್ ಬೇಕು, ಯಾಕಂದರೆ ಕೆಳಗಿಳಿಯೋಕ್ಕೆ ಒನ್ ಅವರ್ ಆದರೂ ಬೇಕೇ ಬೇಕು. ಹೊರ ಬೆಟ್ಟಕ್ಕೆ ಬರೋಕ್ಕೆ ಜಾಸ್ತಿ ಟೈಮ್ ಬೇಕಾಗಲ್ಲ, ಇಳಿಯೋಕ್ಕೆ ಜಾಸ್ತಿ ಟೈಮ್ ಬೇಕಾಗುತ್ತೆ. ಮತ್ತು ತುಂಬ ಟ್ರಾಫಿಕ್ ಇರುತ್ತೆ, ಯಾಕಂದರೆ ಬೆಟ್ಟಕ್ಕೆ ಬಂದವರೆಲ್ಲ ಕೆಳಗೆ ಹೋಗ್ತಾ ಇರ್ತಾರೆ, ಹಾಗಾಗಿ ತುಂಬಾ ಟ್ರಾಫಿಕ್ ಇರುತ್ತೆ.
ಅದೊಂದು ಸ್ವಲ್ಪ ಕಷ್ಟ. ಹಾಗಾಗಿ ಮತ್ತೆ ನಿದ್ದೆ ಬೇರೆ ಇಲ್ಲ ನೈಟ್ ಫುಲ್ಲು. ಮಂತ್ರಾಲಯ ರೀಚ್ ಆಗೋ ತನಕನೇ ಈವ್ನಿಂಗ್ ಆಗಿಬಿಡತ್ತೆ. ಸ್ಟೇ ಆಗಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನನ್ನ ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ಇಲ್ಲಿ ದರ್ಶನ ಮಾಡಿಕೊಂಡು ಸೀದಾ ಮಂತ್ರಾಲಯ ದರ್ಶನ ಮಾಡಿಕೊಂಡು ಸೀದಾ ಊರಿಗೆ ಹೋಗೋದಂತ ಪ್ಲ್ಯಾನ್ ಇತ್ತು. ಇದು ಆಗಲ್ಲ, ಆ ಥರ ಮಾಡೋಕ್ಕೆ ತುಂಬಾ ಕಷ್ಟ ಇದೆ. ಹಾಗಾಗಿ ಮಂತ್ರಾಲಯದಲ್ಲಿ ಸ್ಟೇ ಆಗ್ತೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.